ಹುಬ್ಬಳ್ಳಿ- ಧಾರವಾಡ ಅವಳಿ ನಗರದಲ್ಲಿ ಮಾದಕ ವಸ್ತುಗಳ ಸಮಸ್ಯೆ ಏನಿದೆ ಅದನ್ನು ನಿಯಂತ್ರಣ ಮಾಡಬೇಕು ಅನ್ನೋದು ಸಾರ್ವಜನಿಕರು ನಮ್ಮ ಅಧಿಕಾರಿ ಸಿಬ್ಬಂದಿಗಳ ಪರಿಶೀಲನಾ ಸಭೆಯಲ್ಲಿ ಹೇಳಿರುವಂಥದ್ದು. ಚುನಾಯಿತ ಪ್ರತಿನಿಧಿಗಳು ನನ್ನ ಭೇಟಿಯಲ್ಲಿ ಮಾಡಿದಂಥ ಸಂದರ್ಭದಲ್ಲಿ ಮತ್ತು ಬೇರೆ ಬೇರೆ ವೇದಿಕೆಗಳಲ್ಲಿ ಸಿಕ್ಕಂಥ ಸಂದರ್ಭದಲ್ಲಿ ಮತ್ತು ಸಾಕಷ್ಟು ನಾನು ದೇವಸ್ಥಾನಗಳು, ಮಸೀದಿ, ಚರ್ಚು, ಎಜುಕೇಷನ್ ಇನ್ಸ್ಟಿಟ್ಯೂಷನ್ಸು ಮತ್ತು ವರ್ತಕರ ಸಂಘ, ಚಾಲಕರ ಸಂಘ, ಆಟೋ ಡ್ರೈವರ್ ಸಂಘ ಇಲ್ಲೆಲ್ಲ ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಈ ಸಮಸ್ಯೆಯ ಬಗ್ಗೆ ಒಂದು ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಮತ್ತು ಅದರ ಹಿನ್ನೆಲೆಯಲ್ಲಿ ನಾವು ಒಂದು ಬೃಹತ್ ಕಾರ್ಯಾಚರಣೆ ಮಾಡಬೇಕು ಅಂತಂದು ಕಳೆದ ಒಂದು ವಾರದಿಂದ ನಾವು ಹೋಮ್ವರ್ಕ್ ಮಾಡಿದ್ವಿ. ಅದರ ಹಿನ್ನೆಲೆಯಲ್ಲಿ ಇವತ್ತು ಬೆಳಗ್ಗೆ ಸುಮಾರು ಐದು ಗಂಟೆ ಸಮಯದಲ್ಲಿ ನಮ್ಮ ಪ್ರತಿ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ಸು, ಸಬ್ ಇನ್ಸ್ಪೆಕ್ಟರ್ಸು, ಕ್ರೈಮ್ ಸಿಬ್ಬಂದಿಗಳು ಮತ್ತು ಪ್ರತಿ ಠಾಣೆಯಲ್ಲಿ ಕನಿಷ್ಠ ಒಂದು ಹದಿನೈದರಿಂದ ಇಪ್ಪತ್ತು ಜನ ಸಿಬ್ಬಂದಿಗಳು ಅವ್ರಿಗೆ ಬೆಳಗ್ಗೆ ಐದು ಗಂಟೆಗೆ ಬ್ರೀಫಿಂಗ್ ಮಾಡಿ ಆರು ಗಂಟೆಯಿಂದ ಕಾರ್ಯಾಚರಣೆ ಮಾಡಿ ನಮ್ಮದೇನು ಈ ಕನ್ಸ್ಯೂಮರ್ ಮ್ಯಾಪಿಂಗ್ ಮಾಡಿದ್ವಿ, ಅಂದರೆ ಕನ್ಸಂಪ್ಷನ್ ಮಾಡ್ತಿರುವಂಥದ್ದು ಏನೊಂದು ಮ್ಯಾಪಿಂಗ್ ಮಾಡ್ಕೊಂಡಿದ್ವಿ. ಅದ್ರ ಬೇಸಿಸ್ ಮೇಲೆ ಇವತ್ತು ಸುಮಾರು ಮುನ್ನೂರ ತೊಂಬತ್ತೊಂಬತ್ತು ಜನ ಹುಬ್ಬಳ್ಳಿ- ಧಾರವಾಡ ಅವಳಿ ನಗರದಲ್ಲಿ ಸುಮಾರು ಮುನ್ನೂರ ತೊಂಬತ್ತೊಂಬತ್ತು ಜನ ಸಸ್ಪೆಕ್ಟೆಡ್ ಕನ್ಸ್ಯೂಮರ್ಸ್ನ ನಾವು ತಗೊಂಡ್ಬಂದಿದ್ದೀವಿ. ಅದರಲ್ಲಿ ಎರಡು ನೂರ ಐವತ್ತೈದು ಜನ ಪಾಸಿಟಿವ್ ಆಗಿದ್ದಾರೆ, ಇನ್ನು ಸುಮಾರು ನೂರ ನಲವತ್ನಾಲ್ಕು ಜನ ನೆಗೆಟಿವ್ ಆಗಿದ್ದಾರೆ. ಇವರು ನಲ್ಲಿ ನೆಗೆಟಿವ್ ಆಗಿರೋವಂಥವ್ರು ಯಾರು ಅಂದರೆ ಪಾಸಿಟಿವ್ ಆಗಿರೋರ್ ಜೊತೆ ಇದ್ದವರು. ಯಾವ ಕಾರಣಕ್ಕೆ ನೆಗೆಟಿವ್ ಆಗಿದೆ ಅನ್ನೋದು ಅವ್ರನ್ನ ಮತ್ತೆ ಫರ್ದರ್ ವಾಚ್ ಮಾಡ್ತೀವಿ. ಸಪೋಸ್ ಇವಾಗ ಒಬ್ಬ ರಾಮ ರಮೇಶ್ ಅನ್ನುವಂಥ ಹೆಸರಿನ ಒಬ್ಬ ವ್ಯಕ್ತಿ ಇದ್ದಾನೆ. ರಮೇಶ್ ಅನ್ನೋ ಹೆಸರಿನ ವ್ಯಕ್ತಿಯನ್ನು ನಾವು ಅದನ್ನೆಲ್ಲ ವೆರಿಫೈ ಮಾಡಿದಾಗ ಅವನ ಜೊತೆ ಅವನ ಹೇಳಿಕೆ ಮೇಲೆ ಇನ್ನೊಂದಿಬ್ಬರು ಮೂರು ಜನ ಸಿಗ್ತಾರೆ. ಸೊ ಅವ್ರನ್ನ ತಗೊಂಬರೋದು ಒಂದು ಚೈನ್ ನೆಟ್ವರ್ಕ್ ರೀತಿಯಲ್ಲಿ ನಾವು ಈ ಕಾರ್ಯಾಚರಣೆ ಮಾಡಿದ್ವಿ. ಒಟ್ಟು ಐವತ್ತ ಒಂಬತ್ತು ಪ್ರಕರಣಗಳನ್ನು ನಾವು twenty seven B N D P S act ಅಲ್ಲಿ ದಾಖಲು ಮಾಡಿದ್ದೀವಿ. ಅದರಲ್ಲಿ ಒಟ್ಟು ಎರಡು ನೂರ ಐವತ್ನಾಲ್ಕು ಜನರನ್ನು ನಾವು ಆರೋಪಿಗಳನ್ನು ಗುರುತಿಸಿದ್ದೀವಿ. ಒಬ್ಬ ಹುಡುಗ ಏನಿದ್ದಾನೆ ಮೈನರ್ ಇದ್ದ, ಹಾಗಾಗಿ ಅವನ ಮೇಲೆ ಯಾವುದೇ ಕಾರ್ಯಾಚರಣೆ ನಾವು ಕಾನೂನು ಕ್ರಮ ತಗೊಳ್ಳಿಕ್ಕೆ ಅವಕಾಶ ಏನು ಜೆ ಜೆ ಜುವೆನೈಲ್ ಜಸ್ಟಿಸ್ ಆ್ಯಕ್ಟಲ್ಲಿ ಆ ಪ್ರಕಾರ ಕ್ರಮ ಕೈಗೊಂಡಿದ್ದೀವಿ. ಈಗೇನು ಐವತ್ತೆಂಟು ಪ್ರಕರಣ ದಾಖಲಾಗುತ್ತೆ, ಆ ಎಲ್ಲ ಪ್ರಕರಣಗಳ ಸುಮಾರು ಎರಡುನೂರ ಐವತ್ನಾಲ್ಕು ಜನ ಆರೋಪಿಗಳ ಮೊಬೈಲ್ ಸೀಸ್ ಮಾಡಿದ್ದೀವಿ. ಅವ್ರ ಮನೇಲಿ ಬೇರೆ ಏನಾದರೂ ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟ್ಸ್ ಇದ್ದರೆ ಸೀಸ್ ಮಾಡಿದ್ದೀವಿ. ಬೇಸಿಸ್ ಮೇಲೆ ಇವ್ರಿಗೆ ಯಾರು ಸೆಲ್ ಮಾಡ್ತಾಯಿದ್ರು, ಪೆಡ್ಲರ್ಸ್ ಯಾರು, ಇವ್ರ ಜೊತೆ ಕುತ್ಕೊಂಡು ಇವರು ಮಾದಕ ವಸ್ತುಗಳನ್ನು ಉಪಯೋಗ ಮಾಡ್ತಿದ್ದವ್ರು ಯಾರು, ಎಲ್ಲ ಮಾಹಿತಿಯನ್ನು ಸಂಗ್ರಹ ಮಾಡಿಕೊಂಡು ಅತ್ಯಂತ ಸಮಗ್ರ ತನಿಖೆಯನ್ನು ಮಾಡಿ ಈ ಮಾದಕ ವಸ್ತುಗಳ ಸಮಸ್ಯೆ ಏನಿದೆ ಹುಬ್ಬಳ್ಳಿ- ಧಾರವಾಡ ಇದನ್ನು ಕಡಿವಾಣ ಹಾಕಲಿಕ್ಕೆ, ಸಂಪೂರ್ಣವಾಗಿ ನಿಯಂತ್ರಣ ಮಾಡಲಿಕ್ಕೆ ನಮ್ಮ ಪೊಲೀಸ್ ಇಲಾಖೆ ಸರ್ವ ರೀತಿಯಲ್ಲೂ ಸನ್ನದ್ಧರಾಗಿದ್ದಾರೆ ಅನ್ನುವಂಥ ಒಂದು ಸಂದೇಶವನ್ನು ನಿಮ್ಮ ಮೂಲಕ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಬಹಳ ಬೇಜಾರದ ವಿಚಾರ ಅಂತಂದರೆ, ಇಲ್ಲಿ ಬಂದಿರುವಂಥ ಸುಮಾರು ಜನ ಪೋಷಕರ ಹತ್ರ ನಾನು ಮಾತಾಡಿದೆ. ಎಷ್ಟೋ ಜನ ಕೂಲಿ ಮಾಡೋರು, ಆಟೋ ಡ್ರೈವಿಂಗ್ ಮಾಡೋರು, ಎಷ್ಟೋ ಜನ ಹೋಗ್ಬಿಟ್ಟು ಹೆಣ್ಮಕ್ಳು ಬಾಂಡೆ ಕೆಲಸ ಮಾಡೋರು, ಮತ್ತು ಮಕ್ಕಳು ಮರಿ ಮನೆತನ ಅವ್ರದ್ದೆಲ್ಲ ಕುಟುಂಬದ ಜವಾಬ್ದಾರಿ ಹೆಣ್ಮಕ್ಳು ನಿಭಾಯಿಸುವಂಥದ್ದು. ಭಾಳ ಒಳ್ಳೆ ರೀತಿಯಲ್ಲಿ ಒಳ್ಳೊಳ್ಳೆ ಅಂಗಡಿ ದುಕಾನ್ ಮುಗ್ಗಟ್ಟು ಇಟ್ಕೊಂಡಿರುವಂಥ ಸಾಕಷ್ಟು ಜನ ಇದ್ದಾರೆ. ಅಷ್ಟಾಗಿಯೂ ಕೂಡ ನಮ್ಮ ಕೈಲಿ ಸಾಧ್ಯನೇ ಇಲ್ಲ, ನಿಯಂತ್ರಣಕ್ಕೆ ಬರ್ತಾ ಇಲ್ಲ, ನಿಮ್ಮಲ್ಲೇ ಇಟ್ಕೊಂಬಿಡಿ, ನಮ್ಮ ಜೊತೆ ಕಳಿಸ್ಲೇಬೇಡಿ, ಇಲ್ಲಿಂದ ನೇರವಾಗಿ ರಿಹ್ಯಾಬಿಲಿಟೇಷನ್ ಸೆಂಟರ್ ಕಳಿಸಿ, ಆ ದಿನ ನಿಮ್ಮಲ್ಲೇ ಇಟ್ಕೊಳ್ಳಿ, ನಮಗೆ ಮನವಿ ಮಾಡ್ತಾ ಇದ್ದಾರೆ, ಚೆನ್ನಾಗಿ ಹೊಡೆದು ಬುದ್ಧಿ ಕಲಿಸಿ ಅಂತ. ಇದೆಲ್ಲ ನಾವು ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಒಂದು ಭಾಳ ಸ್ಪಷ್ಟವಾಗಿ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ, ತನಿಖೆಯನ್ನು ಮಾಡ್ತೀವಿ. ಅದೇ ರೀತಿ ಯಾರ್ಯಾರಿಗೆ ಅಗತ್ಯತೆ ಇದೆ ಅವ್ರುಗಳಿಗೆ ಏನು ಅವಕಾಶ ಇದೆ, ರಿಹ್ಯಾಬಿಲಿಟೇಷನ್ ಇರ್ಬೋದು ಅಥವಾ ಅವರ ಕೌನ್ಸಿಲಿಂಗ್ ಇರ್ಬೋದು, ಎಲ್ಲವನ್ನೂ ವ್ಯವಸ್ಥೆ ಮಾಡಲಿಕ್ಕೆ ನಮಗೆ ಕಾರ್ಯಾಚರಣೆ ಇದೆ. ಟೆಸ್ಟ್ ಮಾಡಲಿಕ್ಕಿರ್ಬೋದು ಅಥವಾ ಈಗ ಕೌನ್ಸಿಲಿಂಗ್ ಮಾಡುವಂಥದ್ದು ಇರ್ಬೋದು, ಸಂಪೂರ್ಣವಾಗಿ ಎಲ್ಲದನ್ನು ನಮ್ಮ Dharwad Institute of Mental Health and Neuro Sciences DIMHANS ಅಂತ ಏನು ಕರಿತೀವಿ ಅದು, ಆಮೇಲೆ S D M Medical College hospital ಮತ್ತು ನಮ್ಮ ಹುಬ್ಬಳ್ಳಿಯ ಕಿಮ್ಸ್ ಹಾಸ್ಪಿಟಲ್ ಮೆಡಿಕಲ್ ಕಾಲೇಜ್, ಅದರ ಸಿಬ್ಬಂದಿಗಳು, ಅಧಿಕಾರಿಗಳು ಬಹಳ ಉತ್ತಮ ರೀತಿಯಲ್ಲಿ, ನಾವು ನಿನ್ನೆ ಶಾರ್ಟ್ ನೋಟಿಸಲ್ಲಿ ಅವ್ರಿಗೆ ಕೇಳಿದ್ದು, ಮೋಸ್ಟ್ಲಿ ರೆಗ್ಯುಲರ್ ಆಗಿ ಅವೈಲೇಬಲ್ ಇರ್ತಾರೆ ಅಂದ್ಕೊಂಡು, ಬಟ್ ಸ್ಯಾಟರ್ಡೆ ಸಂಡೇ ಎಲ್ಲ ಇದ್ದಿದ್ದರಿಂದ ಇವತ್ತು ಬೆಳಗ್ಗೆ ಸಂಡೇ ಆದ್ರೂ ಬೆಳಗ್ಗೆ ಆರು ಗಂಟೆಯಿಂದ ಇವತ್ತು ಸಂಜೆ ಏಳು ಗಂಟೆ ಆಗ್ತಾ ಬಂತು. ಇಲ್ಲಿವರೆಗೂ ನಿರಂತರವಾಗಿ ಇನ್ನೂ ತೊಡಗಿಸ್ಕೊಂಡಿದ್ದಾರೆ. ಅವ್ರಿಗೆ ನಾನು ಕಿಮ್ಸ್, ಎಸ್ ಡಿ ಎಂ ಮತ್ತು ಡಿಮ್ಹ್ಯಾನ್ಸ್ ಅವ್ರಿಗೆ ಧನ್ಯವಾದ ಅರ್ಪಿಸೋಕೆ ಇಷ್ಟಪಡ್ತೇನೆ. ಮತ್ತು ಈ ಸಮಸ್ಯೆಯನ್ನು ಒಂದು ಸಾಮಾಜಿಕ ಪಿಡುಗಿನ ರೀತಿಯಲ್ಲಿ ನೋಡಿ ಇದಕ್ಕೆ ಪರಿಹಾರ ಕಂಡುಕೊಳ್ಳೋದ್ರಲ್ಲಿ ಪ್ರತಿಯೊಬ್ಬರು ಕೈ ಜೋಡಿಸಬೇಕು ಅಂತ ನಾನು ಹುಬ್ಬಳ್ಳಿ ಧಾರವಾಡ ಅವಳಿ ನಗರದ ಎಲ್ಲ ಜವಾಬ್ದಾರಿಯುತ ನಾಗರಿಕರಿಗೆ, ವಿವಿಧ ಸಂಘಟನೆ, ವಿವಿಧ ಅಸೋಸಿಯೇಷನ್ಸು, ಅದೇ ರೀತಿ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಸಾರ್ವಜನಿಕ ಜೀವನದಲ್ಲಿರೋರು, ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರು, ಮತ್ತು ಸಾಕಷ್ಟು ಎಸ್ಟಾಬ್ಲಿಷ್ಮೆಂಟ್ಸ್ ಅಂದರೆ ಫ್ಯಾಕ್ಟ್ರಿ ಇರ್ತವೆ, ಇಂಡಸ್ಟ್ರಿ ಇರ್ತವೆ, ಅಂಥ ಕಡೆ ಈ ಸಮಸ್ಯೆ ಬರುತ್ತೆ, ಎಲ್ಲರೂ ಕೈ ಜೋಡಿಸ್ಬೇಕು ಅಂತ ನಾನು
ಪೋಷಕರು ಅಂಥವರೆಲ್ಲರೂ ಕೂಡ ಈ ಬಹಳ ಅನುಕೂಲ ಆಗಿದೆ ಅಂತ ಹೇಳ್ತಿದ್ದಾರೆ ಸರ್. ಮತ್ತೆ ಕಣ್ಣೀರು ಕೂಡ ಹಾಕಿದ್ರು ಅಲ್ಲೊಬ್ರು ಲೇಡಿ.
ಸರ್ ನೋಡಿ, ಒಂದು ಅಜ್ಜಿ ಹತ್ರ ಮಾತಾಡಿದೆ ನಾನು, ತಂದೆ ತಾಯಿ ಇಬ್ಬರು ಇಲ್ಲ, ಈಕೆ ಸಾಕಿದಾಳೆ, ಅವ್ನು ಫಿಲ್ಮ್ ಸ್ಟಾರ್ ಇದ್ದಂಗೆ ಇದ್ದಾನೆ ನೋಡ್ಲಿಕ್ಕೆ, ಬಟ್ ಡ್ರಗ್ ಅಡಿಕ್ಟ್, ದಿನ ಬಂದು ಅಜ್ಜಿಗೆ ತೊಂದರೆ ಕೊಡೋದು, ಮಿಸ್ಬಿಹೇವ್ ಮಾಡೋದು. ಈಗ ಇನ್ನೂ ಈ ಡ್ರಗ್ ಮನೆಯಲ್ಲಿ ಏನೇನು ಪ್ರಕರಣಗಳಾಗಿದಾವೋ ಗೊತ್ತಿಲ್ಲ, ನಮಗೆಲ್ಲ ಗೊತ್ತಿದೆ. ಡ್ರಗ್ ಇನ್ಫ್ಲೂಯೆನ್ಸಲ್ಲಿ, ಗಾಂಜಾ ಇನ್ಫ್ಲೂಯೆನ್ಸಲ್ಲಿ ಚಾಕು ಹಾಕಿರೋರು ಇದ್ದಾರೆ, ಕೊಲೆ ಮಾಡಿರೋರು ಇದ್ದಾರೆ, ಹೆಣ್ಮಕ್ಳ ಜೊತೆ ಮಿಸ್ಬಿಹೇವ್ ಮಾಡಿರೋರು ಇದ್ದಾರೆ, ಕಳ್ತನ ಮಾಡಿರೋರು ಇದ್ದಾರೆ, ರಾಬರಿ ಮಾಡಿರೋರು ಇದ್ದಾರೆ. ಇನ್ನೂ ಹತ್ತು ಹಲವಾರು ಪ್ರಕರಣಗಳಲ್ಲಿ ದಾಖಲ ಆಗಿರುವಂಥದ್ದು ನಾವು ಗಮನಿಸಿದ್ದೀವಿ. ಹಂಗಾಗಿ ಇವ್ರದ್ದೆಲ್ಲ ಒಂದು ಡೋಸಿಯರ್ಸನ್ನು ಓಪನ್ ಮಾಡ್ತೀವಿ. ಡೋಸಿಯರ್ಸ್ ಅಂದರೆ ಅವ್ರದ್ದೆಲ್ಲ ಏನಿದೆ ಹಿಸ್ಟ್ರಿ, ಡೀಟೇಲ್ಸು, ಫೋನ್ ನಂಬರು, ಅವ್ರ ಅಸೋಸಿಯೇಟ್ಸ್ ಯಾರು, ಅವ್ರ ಜೊತೆಗಿರೋರು ಯಾರು, ಕೆಲ್ಸಕ್ಕೆ ಹೋಗೋರು ಯಾರು, ಅವ್ರ ಕುಟುಂಬ ಸದಸ್ಯರು ಯಾರು, ನಿರಂತರವಾಗಿ ಅವ್ರನ್ನ ನಾವು ಡಿಮ್ಯಾಂಡ್ಸ್ ಇರ್ಬೋದು, ಕಿಮ್ಸ್ ಇರ್ಬೋದು, ಮತ್ತು ಡಿ ಅಡಿಕ್ಷನ್ ರಿಲೇಟೆಡ್ ಯಾವ್ಯಾವ ಸಂಸ್ಥೆಗಳಿದಾವೆ, ಅವರೆಲ್ಲರ ಜೊತೆ ನಾವು ಕೋಆರ್ಡಿನೇಟ್ ಮಾಡಿ ಹೋಮ್ ವಿಸಿಟ್ ಮಾಡುವಂಥದ್ದು, ಇದನ್ನೆಲ್ಲ ಅವ್ರು ಪರ್ಸ್ಯೂ ಮಾಡಲಿಕ್ಕೆ ರೆಡಿ ಇದ್ದಾರೆ. ನಮ್ಮ ಇಲಾಖೆ ಕಡೆಯಿಂದ ಏನು ಅವ್ರಿಗೆ ಸಹಕಾರ ಬೇಕೋ ಅದನ್ನು ಕೊಡ್ತೀನಿ. ಮತ್ತು ಯಾರ ಮನೆ ಮಕ್ಕಳು, ಅವ್ರು ಎಷ್ಟೇ ಅನುಕೂಲಸ್ಥರಿರಲಿ, ಬಡವರಿರಲಿ, ಶ್ರೀಮಂತರಿರಲಿ, ಅಧಿಕಾರಿಗಳಿರಲಿ, ಚುನಾಯಿತ ಪ್ರತಿನಿಧಿಗಳಿರಲಿ, ಇಂಡಸ್ಟ್ರಿಯಲಿಸ್ಟ್ ಇರಲಿ, ಮಕ್ಕಳು ಡ್ರಗ್ ಅಡಿಕ್ಷನ್ಗೆ ಒಳಗಾಗಿದ್ದಾರೆ ಅಂದರೆ ಯಾರಾದರೂ ಖುಷಿ ಪಡ್ತಾರಾ? ಯಾರು ಖುಷಿ ಪಡಲ್ಲ. ಹಂಗಾಗಿ ನಮ್ಮ ಈ ಒಂದು ಕಾರ್ಯಾಚರಣೆ ತುಂಬ ಸಕಾರಾತ್ಮಕವಾಗಿ ನಮ್ಮ ನಿರೀಕ್ಷೆ ಮೀರಿದ ಯಶಸ್ಸು ಸಿಕ್ಕಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಐವತ್ತಾರು ಐವತ್ತೆಂಟು ಪ್ರಕರಣ ಏನು ದಾಖಲಾಗಿದೆ, ಈ ಪ್ರಕರಣಗಳಲ್ಲಿ ಇವ್ರುಗಳಿಗೆ ಯಾಕಪ್ಪ ಇಂಥ ಕೆಲಸಕ್ಕೆ ಹೋಗ್ತಾರೆ ಅನ್ನುವಷ್ಟು ಕಾನೂನಾತ್ಮಕವಾಗಿ ಏನೆಲ್ಲ ಅವರಿಗೆ ಬಿಗಿ ಮಾಡೋ ಸಾಧ್ಯತೆ.